ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ ಹಾಗೂ ವಿಶ್ವ ಜಲ ದಿನದ ಶುಭಾಶಯಗಳು. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರೆ, ಪ್ರತಿ ವರ್ಷ ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗ್ತದೆ. ಪ್ರತಿಯೊಂದು ಹನಿ ನೀರಿಗೂ ತನ್ನದೇ ಆದ ಮಹತ್ವ ಇದೆ. ನೀರಿಲ್ಲದೆ ಯಾವ ಜೀವಿಯೂ ಬದುಕಲು ಸಾಧ್ಯವಿಲ್ಲ. ನೀರು ಎಲ್ಲ ಜೀವಿಗಳಿಗೂ ಜೀವನಾಂಶವಾಗಿದೆ. ನೀರು ತುಂಬ ಅತ್ಯಮೂಲ್ಯವಾದದ್ದು. ಅದನ್ನು ನಾವು ಎಷ್ಟು ಮಿತವಾಗಿ ಬಳಸುತ್ತೇವೋ ಅಷ್ಟು ನಮ್ಮ ಭವಿಷ್ಯಕ್ಕೆ ಆಸರೆಯಾಗುತ್ತದೆ. ಹಾಗಾಗಿ ಈ ದಿನ ವಿಶ್ವ ಜಲ ದಿನದ ಉದ್ದೇಶ, ಅದರ ಮಹತ್ವ ಮತ್ತು ನೀರಿನ ಬಳಕೆಯನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಯೂನಿಸೆಫ್ ವಾಸ್ ಕಾರ್ಯಕ್ರಮದ ಸೀನಿಯರ್ ಕನ್ಸಲ್ಟೆಂಟ್ ಆದ ಶ್ರೀ ಶ್ರೀಕಂಠಮೂರ್ತಿರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಒಂದು ವಿಶ್ವ ಜಲ ದಿನದ ಮಹತ್ವ ಮತ್ತು ಉದ್ದೇಶದ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಸರ್, ನಾವು ಪ್ರತಿ ವರ್ಷವೂ ಕೂಡ ಈ ಒಂದು ಮಾರ್ಚ್ ಇಪ್ಪತ್ತೆರಡರಂದು ಈ ವಿಶ್ವ ಜಲ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಈ ವರ್ಷವೂ ಕೂಡ ಮಾರ್ಚ್ ಇಪ್ಪತ್ತೆರಡರಂದು ಈ ಒಂದು ವಿಶ್ವ ಜಲ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಸೊ ಮೊದಲನೇದಾಗಿ ಸರ್, ಈ ಒಂದು ವಿಶ್ವ ಜಲ ದಿನಾಚರಣೆಯ ಒಂದು ಹಿನ್ನೆಲೆ ಮತ್ತು ಅದರ ಒಂದು ಮಹತ್ವದ ಬಗ್ಗೆ ತಾವು ತಿಳಿಸ್ಬೋದಾ ಸರ್?
ಖಂಡಿತ. ಮೊದಲನೇದಾಗಿ ಎಲ್ಲಾ ಕೇಳುಗರಿಗೂ ವಿಶ್ವ ಜಲದಿನದ ಶುಭಾಶಯಗಳು. ನೀರಿನ ಮಹತ್ವದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾಗತ್ತೆ. ಸೊ ಪ್ರಕೃತಿ ನಮ್ಗೆ ಕೊಟ್ಟಿರುವ ಅನೇಕ ವಸ್ತುಗಳಲ್ಲಿ ನೀರು ಬಹಳ ಮೌಲ್ಯವಾದದ್ದು, ಬಹಳ ಪ್ರಾಮುಖ್ಯವಾದದ್ದು. ಸೊ ಮನುಷ್ಯನ ಒಂದು ನಾಗರಿಕತೆಯ ಹಿನ್ನೆಲೆ ನೋಡಿದ್ರು ಕೂಡ ನೀರಿರುವ ಜಾಗದಲ್ಲೇ ಮನುಷ್ಯನ ನಾಗರಿಕತೆ ಹೆಚ್ಚು ಕಂಡು ಬರ್ತದೆ. ಸೊ ಈ ವಿಶ್ವ ದಿನದ ಆಚರಣೆಯ ಹಿನ್ನೆಲೆ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಬೇಕು ಅಂತಂದ್ರೆ, ಸಾಕಷ್ಟು ಜನರಿಗೆ ಗೊತ್ತಿರ್ತದೆ, ಪ್ರಪಂಚದಲ್ಲಿ ಮೂರನೇ ಒಂದು ಭಾಗದಷ್ಟು ನಾವು ನೀರನ್ನೇ ಹೊಂದಿದ್ದೀವಿ. ಅಷ್ಟೊಂದು ಜಲರಾಶಿ ನಾವು ಪ್ರಪಂಚದಲ್ಲಿ ಇದ್ರೂ ಕೂಡ ನಮಗೆ ಬಳಕೆಗೆ ಯೋಗ್ಯವಾದ ಏನು ಸಿಹಿ ನೀರು ಅಂತ ಹೇಳ್ತೀವಿ, ಈ ಸಿಹಿ ನೀರಿನ ಪ್ರಮಾಣ ಬರೀ ಮೂರು ಪರ್ಸೆಂಟ್ ಮಾತ್ರ.
ಹ್ಮ್ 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 ಹ್ಮ್
ಅಂದ್ರೆ ಒಂದು ನೂರು ಲೀಟರ್ ಅಷ್ಟು ನೀರಿದೆ ನಮ್ಮ ಪ್ರಪಂಚದಲ್ಲಿ ಅಂದ್ರೆ ಬಳಕೆಗೆ ಯೋಗ್ಯವಾದ ನೀರು ಬರೀ ಮೂರು ಪರ್ಸೆಂಟ್ ಮಾತ್ರ ಇದೆ.
ಹ್ಮ್
ಅದು ಕೂಡ ಮಂಜುಗಡ್ಡೆ ರೂಪದಲ್ಲಿ ಇರ್ಬೋದು, ನದಿ ರೂಪದಲ್ಲಿ ಇರ್ಬೋದು, ತೊರೆ ರೂಪದಲ್ಲಿ ಇರ್ಬೋದು, ಹಳ್ಳ, ಕೆರೆ, ಇಲ್ಲಿರ್ತಕ್ಕಂಥ ನೀರು ಮತ್ತೆ ಅಂತರ್ಜಲದಲ್ಲಿರ್ತಕ್ಕಂಥ ನೀರು.
ಹ್ಮ್ ಹ್ಮ್ ಹ್ಮ್
ಈ ನೀರಿನ ಪ್ರಮಾಣ ಬಹಳ ಕಡಿಮೆ ಇದೆ.
ಹ್ಮ್
ನಮ್ಮ ಜನಸಂಖ್ಯೆ ಬೆಳೀತಾ ಇದೆ, ಆದ್ರೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಮ್ಗೆ ಕಾಣಿಸ್ತಿರ್ತಕ್ಕಂಥ ವಸ್ತುಸ್ಥಿತಿ.
ಹ್ಮ್
ಇದನ್ನು ನಾವು ಸ್ವಲ್ಪ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಕು.
ಹ್ಮ್
ಮತ್ತೆ ವಿಶ್ವಸಂಸ್ಥೆ ಸಾಕಷ್ಟು ಒಂದು ರಿಸರ್ಚ್ ಗಳನ್ನ ಮಾಡ್ತಾ ಇದೆ, ಸಂಶೋಧನೆಗಳನ್ನ ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ.
ಹ್ಮ್ ಹ್ಮ್
ಸೊ ಅದರ ಪ್ರಕಾರ ವಾರ್ಷಿಕವಾಗಿ ಸುಮಾರು ಹದ್ನಾಲ್ಕು ಲಕ್ಷ ಜನ, ಬಹಳ ನಾವು ಗಮನ ಹರಿಸ್ಬೇಕು, ಹದ್ನಾಲ್ಕು ಲಕ್ಷ ಜನರು ಕುಡಿಯುವ ನೀರಿನ ಸಮಸ್ಯೆಯಿಂದನೇ ಸಾಯ್ತಾ ಇದ್ದಾರೆ ಪ್ರಪಂಚದಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಕುಡಿಯುವ ಕಲುಷಿತ ನೀರುಗಳು ಏನಿದೆ, ಕಲುಷಿತ ನೀರನ್ನ ಕುಡಿದು ಬರ್ತಕ್ಕಂತ ಅನೇಕ ರೋಗಗಳಿಗೆ ನೈರ್ಮಲ್ಯ ಕಾರಣದಿಂದ ಸುಮಾರು ಏಳೂವರೆ ಕೋಟಿ ಜನ ಸಾಯ್ತಾ ಇದ್ದಾರೆ. ಇದೆಲ್ಲ ಸಾವುಗಳು ನೀರಿಗೆ ಸಂಬಂಧಪಟ್ಟಂದಿಂದ ಆಗ್ತಾ ಇದೆ.
ಹ್ಮ್
ಸೊ ಸುಮಾರು ಎರಡ್ ಸಾವಿರದ ಐವತ್ತನೇ ಇಸ್ವಿ ಹೊತ್ತಿಗೆ ಏನಾಗ್ತದೆ ನಮ್ಮ ಪ್ರಪಂಚದಲ್ಲಿ ಅಂದ್ರೆ, ಈ ನೀರಿನ ಬಳಕೆಯ ಪ್ರಮಾಣ ಈಗಿರೋದಕ್ಕಿಂತ ಸುಮಾರು ಶೇಕಡ ಐವತ್ತೈದರಷ್ಟು ಹೆಚ್ಚಳ ಆಗುವಂತ ಒಂದು ಪರಿಸ್ಥಿತಿ ಇದೆ.
ಹ್ಮ್
ಸೊ ಇದನ್ನೆಲ್ಲ ಒಳಗೊಂಡಿರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಸುಸ್ಥಿರ ಅಭಿವೃದ್ಧಿ ಗುರಿ, ಈ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಏನ್ ಹೇಳ್ತದೆ ಅಂದ್ರೆ, ಎರಡ್ ಸಾವಿರದ ಮೂವತ್ತರ ಒಳಗಡೆ ಎಲ್ಲರಿಗೂ ಉತ್ತಮವಾದ ಕುಡಿಯುವ ನೀರು ಮತ್ತೆ ನೈರ್ಮಲ್ಯವನ್ನ ಕೊಡ್ಬೇಕು ಅಂತ ಹೇಳ್ತದೆ.
ಹ್ಮ್ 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 ಹ್ಮ್
ಸೊ ಅದರಿಂದ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಜಲ ದಿನ ಬಹಳ ಮಹತ್ವವನ್ನ ಪಡ್ಕೊಂಡಿದೆ, ಬಹಳ ಒಂದು ಉತ್ತಮವಾದ ಹಿನ್ನೆಲೆಯನ್ನ ಹೊಂದ್ಕೊಂಡಿದೆ.
ಹ್ಮ್ ಹ್ಮ್
ಇದನ್ನೆಲ್ಲ ಇಟ್ಕೊಂಡು ಈ ಸಾರಿ ಸಂಯುಕ್ತ ರಾಷ್ಟ್ರ ಸಂಸ್ಥೆ, ನಾವು ಏನ್ ಯು ಎನ್ ಒ ಅಂತ ಹೇಳ್ತೀವಿ, ಅವರು ಫ್ರಾನ್ಸ್ ದೇಶದಲ್ಲಿರ್ತಕ್ಕಂಥ ಪ್ಯಾರಿಸ್ ನ ಯುನೆಸ್ಕೋ ಕೇಂದ್ರ ಕಚೇರಿಯಲ್ಲಿ ಈ ಸರಿ ನಮ್ಮ ಒಂದು ವಿಶ್ವ ಜಲ ದಿನವನ್ನ ಆಚರಣೆ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇದು ಒಂದು ಹಿನ್ನೆಲೆ.
ಓಕೆ ಸರ್. ಸರ್, ಈ ಒಂದು ವಿಶ್ವ ಜಲ ದಿನವನ್ನು ಮೊದಲು ಯಾರು ಯಾವಾಗ ಆರಂಭಿಸಿದರು ಸರ್?
ಸೊ ಇದನ್ನ ಮೊದಲು ಮಾತಾಡ್ತಾ ಹೇಳ್ಬೇಕಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಪ್ರಥಮವಾಗಿ ನಮ್ಮ ವಿಶ್ವಸಂಸ್ಥೆಯ ಜನರಲ್ ಅಸೆಂಬ್ಲಿಲಿ ಇದರ ಬಗ್ಗೆ ಒಂದು ಒಳ್ಳೆಯ ಚರ್ಚೆ ಮಾಡ್ತಾರೆ.
ಹ್ಮ್
ನೀರಿನ ಬಗ್ಗೆ, ನೀರಿನಲ್ಲಿ ಸಮಸ್ಯೆ ಆಗ್ತಿರೋದ್ ಬಗ್ಗೆ, ಬೇರೆ ಬೇರೆ ದೇಶಗಳಲ್ಲಿ ಪ್ರಪಂಚದಲ್ಲಿ ನೀರಿನ ಕುಡಿಯುವ ನೀರಿನ ವ್ಯವಸ್ಥೆ ಎಷ್ಟು ಸಮಸ್ಯೆ ಆಗ್ತದೆ ಅನ್ನೋದ್ರ ಬಗ್ಗೆ ಸೊ ಚರ್ಚೆ ಮಾಡಿ ಎಲ್ಲರೂ ತೀರ್ಮಾನ ಮಾಡಿ, ಯಾಕೆ ನಾವೆಲ್ಲರೂ ಸೇರಿ ಒಂದು ಕೆ ವರ್ಷದಲ್ಲಿ ಒಂದು ದಿನ ನಾವು ಯಾಕೆ ಈ ಒಂದು ವಿಶ್ವ ಜಲ ದಿನವನ್ನ ಆಚರಣೆ ಮಾಡಬಾರ್ದು ಅಂತ ಒಂದು ತೀರ್ಮಾನವನ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ತೀರ್ಮಾನ ಮಾಡಿ ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ ಮೂರರ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಒಂದು ವಿಶ್ವ ಜಲ ದಿನವನ್ನ ಪ್ರಪಂಚಾದ್ಯಂತ ಆಚರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಏನ್ ಉದ್ದೇಶ ಇಟ್ಕೊಂಡು ಇದನ್ನ ಮಾಡ್ತಾರೆ ಅಂತಂದ್ರೆ ಅದನ್ನ ಸ್ವಲ್ಪ ನಾವು ಮಾತಾಡ್ಬೇಕಾಗುತ್ತೆ.
ಹೌದು.
ಉದ್ದೇಶ ಏನಪ್ಪಾ ಆಯ್ತು ಅಂತಂದ್ರೆ, ಒಂದು ಸಿಹಿ ನೀರಿನ ಸಂಪನ್ಮೂಲ, ಫ್ರೆಶ್ ವಾಟರ್ ಅಂತ ಹೇಳ್ತೀವಿ ನಾವು. ಈ ಸಿಹಿ ನೀರಿನ ಸಂಪನ್ಮೂಲಗಳನ್ನ ಸುಸ್ಥಿರ ಮಾಡ್ಬೇಕು ನಾವು, ಅದನ್ನ ಅದನ್ನ ಉಳಿಸ್ಕೋಬೇಕು, ಬಳಸ್ಕೋಬೇಕು.
ಹ್ಮ್ ಹ್ಮ್
ಅಲ್ಲಿ ಆಗ್ತಕ್ಕಂತ ಮಾಲಿನ್ಯ, ನೀರಿನ ಕೊರತೆ, ಅಸಮರ್ಪಕತೆಯ ನೀರು.
ಹ್ಮ್
ಈಗ ನಾವು ನೋಡ್ಬೋದು, ಈಗ ನಮ್ಗೆ ಕೆಲವು ಟೈಮ್ ಏನ್ ಅನ್ಸುತ್ತೆ, ನಮ್ಗೆ ನೀರ್ ಸರಿ ಇದೆಯಲ್ಲ, ಯಾವಾಗ್ಲೂ ಸಿಕ್ಕುತ್ತಲ್ಲ ಇಪ್ಪತ್ನಾಲ್ಕು ಇಂಟು ಏಳು ಅಂತ ಅನ್ಸ್ಬೋದು.
ಹ್ಮ್ ಹ್ಮ್
ಆದ್ರೆ ಪ್ರಪಂಚದ ಎಷ್ಟೋ ದೇಶಗಳಲ್ಲಿ, ಹಿಂದುಳಿದ ದೇಶಗಳಲ್ಲಿ ಮತ್ತೆ ಇವನ್ ಮುಂದುವರೆದ ದೇಶಗಳಲ್ಲೂ ಕೂಡ ನೀರೇ ಒಂದು ಡ್ರಾಪ್ ಸಹಿತ ನೀರ್ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಎಷ್ಟೋ ಸಿಟಿಗಳಲ್ಲಿ ನೀರ್ ಇಲ್ಲದೆ ಜನಗಳು ವಲಸೆ ಹೋಗುವಂತದ್ದು, ಆ ಸಿಟಿನೇ ಖಾಲಿ ಮಾಡುವಂತದ್ದು, ಹಳ್ಳಿನೇ ಖಾಲಿ ಮಾಡುವಂತ ಉದ್ದೇಶ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಈ ಸಿಹಿ ನೀರನ್ನ ಉಳಿಸೋದಿಕ್ಕೆ ಜನಗಳಿಗೆ ಜಾಗೃತಿ ಮೂಡಿಸೋದು, ಅವ್ರನ್ನ ಪ್ರೇರೇಪಿಸೋದು ಈ ಆಚರಣೆಯ ಮುಖ್ಯ ಉದ್ದೇಶ ಆಗಿದೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ಇದರ ಮಹತ್ವದ ಬಗ್ಗೆನೂ ಒಂದ್ ಸ್ವಲ್ಪ ಮಾತಾಡೋಣ ಒಂದ್ ನಿಮಿಷ. ಈಗ ನಿಮ್ಗೆ ನಮ್ಗೆಲ್ಲ ಗೊತ್ತಿದೆ, ನೀರು ಒಂದು ಅಮೃತ ಅಂತ ಕರಿತೀವಿ ನಾವು.
ಹೌದು.
ನಮ್ಗೆ ಭೂಮಿಯಲ್ಲಿ ಸಿಗುವಂತ ಅಮೃತ ಎಲ್ಲರಿಗೂ ಗೊತ್ತಿದ್ದಂಗೆ ಈ ನಮ್ಗೆ ಎರಡು ಮೂರು ವಸ್ತುಗಳು ಮನುಷ್ಯನ ಜೀವನಕ್ಕೆ ಬೇಕೇ ಬೇಕು. ಒಂದು ಗಾಳಿ ಎಲ್ಲಕ್ಕಿಂತ ಮುಖ್ಯ, ನೆಕ್ಸ್ಟ್ ನೀರು. ಆಹಾರ ಇಲ್ದ ಹೋದ್ರು ಸ್ವಲ್ಪ ಬದುಕ್ಬೋದು, ಆದ್ರೆ ನೀರಿಲ್ಲ ಅಂತಂದ್ರೆ ಬದುಕಕ್ಕಾಗಲ್ಲ. ಈ ಬೇಸಿಗೆಯಲ್ಲಂತೂ ಅದು ಸಾಧ್ಯ ಇಲ್ಲ.
ಹೌದು.
ಸೊ ಮಹತ್ವ ಏನಪ್ಪಾ ಅಂದ್ರೆ ಈ ಸಿಹಿ ನೀರಿನ ಶುಚಿಗೊಳಿಸಿ ಮತ್ತೆ ಅದನ್ನ ಪ್ರತಿಯೊಬ್ಬರಿಗೂ ಲಭ್ಯವಂಗೆ ಮಾಡುವಂತ ಒಂದು ಮಹತ್ವವಾದ ಯೋಜನೆ ಕೂಡ ಈ ವಿಶ್ವ ಜಲ ದಿನದ ಹಿನ್ನೆಲೆಯಲ್ಲಿ ಅಡಕೊಂಡಿದೆ.
ಹ್ಮ್ ಹ್ಮ್
ಮತ್ತೆ ಎಲ್ಲಿ ನೀರು ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲಿ ನೀರನ್ನ ನಾವು ಮರುಬಳಕೆ ಮಾಡ್ಬೋದು, ಎಷ್ಟು ಮಟ್ಟಕ್ಕೆ ಮಾಡ್ಬೋದು ಅನ್ನೋದ್ರ ಮೇಲೂ ಕೂಡ ಈ ಒಂದು ಆಚರಣೆ ಮಹತ್ವವನ್ನ ಪಡ್ಕೊಳ್ಳುತ್ತೆ.
ಸರ್, ಹಾಗೇನೆ ಪ್ರತಿ ವರ್ಷನೂ ಕೂಡ ಈ ಒಂದು ವಿಶ್ವ ಜಲ ದಿನಾಚರಣೆಯನ್ನು ಒಂದೊಂದು ಥೀಮ್ ಅಥವಾ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ ಸರ್. ಅದೇ ರೀತಿ ಈ ವರ್ಷ ಯಾವ ಥೀಮ್ ಅಥವಾ ಒಂದು ಘೋಷವಾಕ್ಯವನ್ನು ಇಟ್ಕೊಂಡು ಈ ಒಂದು ಜಲ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಸರ್?
ಒಂದು ಉತ್ತಮವಾದ ಪ್ರಶ್ನೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ಅದಕ್ಕೊಂದು ಉದ್ದೇಶ, ಧ್ಯೇಯ ಇಟ್ಕೊಂಡೇ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ವಿಶ್ವ ದಿನ ಜಲ ದಿನ ಏನ್ ನಾವು ಆಚರಣೆ ಮಾಡ್ತಾ ಇದೀವಿ, ಈ ವರ್ಷದ್ದು ಬಹಳ ಒಂದು ಒಳ್ಳೆಯ ಆ ಥೀಮ್ ಅಥವಾ ದೇಶ ದೇಶ ವಾಕ್ಯವನ್ನ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಚರಿಸಲಿಕ್ಕೆ ಪ್ರಪಂಚಾದ್ಯಂತ ಹೊರಟಿದ್ದಾರೆ.
ಹ್ಮ್
ಸೊ ಮುಖ್ಯವಾಗಿ ಘೋಷವಾಕ್ಯ ಏನಪ್ಪಾ ಹೇಳುತ್ತೆ ಈ ವರ್ಷದ್ದು ಅಂದ್ರೆ, ಶಾಂತಿಗಾಗಿ ನೀರು, ಅಂದ್ರೆ ವಾಟರ್ ಫಾರ್ ಪೀಸ್ ಅಂತ ಹೇಳ್ತೀವಿ ನಾವು. ಏನಪ್ಪಾ ಈ ಶಾಂತಿಗಾಗಿ ನೀರು ಅಂತಂದ್ರೆ ಏನಾಗ್ತಾ ಇದೆ ಅಂದ್ರೆ, ನೀರಿನಲ್ಲಿ ಈ ಸಿಹಿ ನೀರಿನ ಬಗ್ಗೆ ನಾವು ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಒಂದು ಸ್ಟೆಬಿಲಿಟಿ ಅಂದ್ರೆ ಸ್ಥಿರತೆ ಇಲ್ಲ, ಒಂದು ಸಮೃದ್ಧಿ ಇಲ್ಲ, ಅಂದ್ರೆ ಪ್ರಾಸ್ಪರಿಟಿ ಇಲ್ಲ. ಆದ್ರೆ ನೀರು ಒಂದು ನಿರ್ನಾಯಕ ಪಾತ್ರವನ್ನ ಇದೆ ಹೊಂದಿರುತ್ತೆ, ಎಸ್ಪೆಷಲಿ ಈ ಒಂದು ಪ್ರಪಂಚದಲ್ಲಿರ್ತಕ್ಕಂಥ ಸ್ಥಿರತೆ ಮತ್ತು ಸಮೃದ್ಧಿಯನ್ನ ವಾಪಸ್ ಪಡೆಯೋದ್ರಲ್ಲಿ. ಈಗ ನಾವೆಲ್ಲ ಕೇಳ್ತಾ ಇದೀವಿ, ಬೇರೆ ಬೇರೆ ವಿಚಾರಕ್ಕೆಲ್ಲ ಪ್ರಪಂಚಾದ್ಯಂತ ದೇಶಗಳ ಮಧ್ಯೆ ವೈಮನಸ್ಯಗಳು, ದ್ವೇಷಗಳೆಲ್ಲ ಹುಟ್ಟುತ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹೆಚ್ಚಿನ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತಂದ್ರೆ ನೀರಿಗಾಗಿನೇ ಸಮಸ್ಯೆ ಆಗ್ತಾ ಇದೆ. ನಾನೊಂದು ಸಣ್ಣ ಉದಾಹರಣೆ ಕೊಡ್ಬೇಕಂದ್ರೆ ಇಲ್ಲಿ ನೋಡಿ, ಇವಾಗ ಬ್ರಹ್ಮಪುತ್ರ ನದಿ ಅಂತ ನಾವು ಕೇಳಿದ್ವಿ ಭಾರತ ದೇಶದಲ್ಲಿ. ಹುಟ್ಟುವುದು ಚೈನಾದಲ್ಲಿ, ಹಿಂದೆ ಟಿಬೆಟ್ ಆಗಿತ್ತು, ಈಗ ಚೈನಾ ಪ್ರದೇಶ ಆಗಿದೆ. ಅದು ಚೈನಾದಲ್ಲಿ ಹುಟ್ಟಿ ಭಾರತಕ್ಕೆ ಬಂದು ಬರ್ಮಾದಲ್ಲಿ ಹರಿದು ಮತ್ತೆ ನಮ್ಮ ಬಾಂಗ್ಲಾದೇಶದಲ್ಲಿ ಅದರ ಅಂತ್ಯ ಆಗುತ್ತೆ. ನಾಲ್ಕು ರಾಷ್ಟ್ರಗಳು ಒಂದು ನದಿಯ ಮೇಲೆ ಅವಲಂಬಿತ ಆಗಿದೆ.
ಹ್ಮ್
ಸೊ ಅದರಿಂದನೇ ದೇಶ ದೇಶಗಳ ಮಧ್ಯೆ ಸಮಸ್ಯೆ ಆಗತ್ತೆ. ಸೊ ಅದರಿಂದ ಈ ಸರಿಯ ಒಂದು ಘೋಷವಾಕ್ಯ ಏನಪ್ಪಾ ಹೇಳತ್ತಂದ್ರೆ, ನಾವು ನೀರನ್ನ ಯಾವುದೇ ಒಬ್ಬರ ಆಸ್ತಿ ಅಲ್ಲ, ಅದು ಒಂದು ಎಲ್ಲರಿಗೂ ಬಳಸುವಂತ ವಸ್ತು ಆಗಿದ್ದರಿಂದ ನಾವು ಶಾಂತಿಯುತವಾಗಿ ಕೂರ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಬಗೆಹರಿಸ್ಕೋಬೇಕು. ಇದರಲ್ಲಿ ಎಲ್ಲರ ಸಹಕಾರವನ್ನ ಪಡ್ಕೊಳ್ಬೇಕು. ಪ್ರಪಂಚಾದ್ಯಂತ ನೀರಿಗೆ ಸಂಬಂಧಪಟ್ಟ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು, ವ್ಯಾಜ್ಯಗಳನ್ನ ನಾವು ಶಾಂತಿಯಾಗಿ ಪರಿಹರಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಒಂದು ಪ್ರಪಂಚಾದ್ಯಂತ ನಾವು ಒಳ್ಳೆಯ ಸಮೃದ್ಧಿಯಿಂದ, ಸ್ಥಿರತೆಯಿಂದ ಜನಗಳು ಬದುಕಿ ಬಾಳ್ಬೋದು. ಇದರಲ್ಲಿ ನೀರಿನದು ತುಂಬಾ ನಿರ್ಣಾಯಕ ಪಾತ್ರ ಇದೆ ಅಂತ ಹೇಳ್ತಾರೆ. ಒಂದು ಒಳ್ಳೆಯ ಘೋಷವಾಕ್ಯವನ್ನ ಇಟ್ಕೊಂಡು ನಾವು ಈ ಸರಿ ವಿಶ್ವ ಜಲ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ಇದುವರೆಗೂ ಈ ಒಂದು ವಿಶ್ವ ಜಲ ದಿನದ ಆಚರಣೆಯಿಂದಾಗಿ ಸೊ ಪ್ರಮುಖವಾಗಿ ಏನಾದರೂ ಬದಲಾವಣೆಗಳು ಅಥವಾ ಪ್ರಗತಿ ಏನಾದರೂ ಆಗಿದೆಯಾ ಸರ್? ಹೇಗೆ ಸರ್?
ಖಂಡಿತವಾಗಿ ಈಗ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತೇವೆ ಅಂತಂದ್ರೆ ಸಂಪೂರ್ಣ ಅಭಿವೃದ್ಧಿ ಹೊಂದಿದೆ ಅಂತ ನಾವ್ ಹೇಳಕ್ ಆಗ್ಲೋ ಹೋದ್ರೆ ಒಂದಿಷ್ಟು ಪ್ರಗತಿಗಳನ್ನ ನಾವು ಸಾಧಿಸ್ತಾನೆ ಇದೀವಿ. ಸೊ ಕೆಲವು ಪ್ರಮುಖವಾದ ಕೆಲವು ಪ್ರಗತಿಗಳ ಬಗ್ಗೆ ನಾನೀಗ ಮಾತಾಡ್ಬೇಕು ಅಂದ್ರೆ, ಸೊ ಮೊದಲನೇದಾಗಿ ಈಗ ನೋಡಿ, ನೀರಿನ ಸದ್ಬಳಕೆ ಮತ್ತು ಉಪಯೋಗದ ಬಗ್ಗೆ ಸಮುದಾಯದಲ್ಲಿ ಒಳ್ಳೆ ಅರಿವು ಮೂಡ್ತಾ ಇದೆ. ಅದು ಭಾರತ ದೇಶ ಇರ್ಬೋದು ಅಥವಾ ಸುಡಾನ್ ಇರ್ಬೋದು ಅಥವಾ ಇನ್ನೊಂದು ದೇಶ ಇರ್ಬೋದು, ನೀರಿನ ಪ್ರಾಮುಖ್ಯತೆ ಬಗ್ಗೆ ಸಮುದಾಯದಲ್ಲಿ ಜನರಲ್ಲಿ ಒಂದು ಒಳ್ಳೆ ಅರಿವು ಮೂಡ್ಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. ಸೊ ಇದು ಎಲ್ಲಿಂದ ಸಾಧ್ಯ ಆಯ್ತು ಅಂದ್ರೆ ಈ ತರ ಆಚರಣೆಗಳಿಂದ, ಆಚರಣೆ ಆದ ನಂತರ ಅನುಸರಿಸ್ತಕ್ಕಂತ ಕಾರ್ಯಕ್ರಮಗಳಿಂದ ಇದು ಸಾಧ್ಯ ಆಗ್ತಾ ಇದೆ. ಮತ್ತೆ ಜನಗಳಲ್ಲಿ ಅಥವಾ ಮತ್ತೆ ನಮ್ಮ ಸರ್ಕಾರಗಳಲ್ಲಿ ಅಥವಾ ಬೇರೆ ಎನ್ ಜಿ ಒಗಳಲ್ಲಿ ಸಿಹಿ ನೀರಿನ ಮೂಲಗಳನ್ನ ಸಂರಕ್ಷಣೆ ಮಾಡ್ಬೇಕು, ಅವುಗಳನ್ನ ನಿರ್ವಹಣೆ ಮಾಡ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಈಗ ನಾವೆಲ್ಲ ನೋಡ್ತಾ ಇದೀವಿ, ಎಷ್ಟೋ ಜನ ಯೂತ್ಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನದಿಗಳಲ್ಲಿ ಇರ್ತಕ್ಕಂತ ಕೊಳಚೆಯನ್ನ ತೆಗೆಯೋದು, ಕಸ ತೆಗೆಯುವಂತದ್ದು, ಆ ದೇವರ ಹೆಸರಲ್ಲಿ ನದಿನ ಕಲುಷಿತ ಮಾಡೋದನ್ನ ಅವರೆಲ್ಲ ಲಾರಿಗಟ್ಲೆ ಅದನ್ನ ಆಚೆ ತೆಗೆದು ನೀರನ್ನ ಹರಿಯುವಂಗ್ ಮಾಡುವಂತದ್ದು, ನೀರನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು. ಇದರಿಂದ ಎಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ಭೂಮಿ ಮೇಲೆ ಹರಿಯುವಂತ ನೀರ್ ಒಂದೇ ಅಲ್ಲ, ಭೂಮಿ ಒಳಗಡೆ ನಮ್ಗೆ ಏನು ಬ್ಯಾಂಕ್ ತರ ನೀರ್ ಇಟ್ಕೊಂಡಿದೀವಿ ನಾವು ಅಂತರ್ಜಲಿ, ಅವು ಕೂಡ ಕಲುಷಿತಗೊಳ್ಳದೆ ಯಾವುದೇ ಕೆಮಿಕಲ್ ಫ್ರೀ ಆಗಿ ವಾಟರ್ ನಮ್ಗೆ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಕೂಡ ಒಳ್ಳೆ ಕೆಲಸಗಳು, ಪ್ರಗತಿಗಳು ಆಗ್ತಾ ಇದೆ. ಮತ್ತೆ ನೋಡಿ, ಈಗ ನಮ್ಮ ಭಾರತ ದೇಶದ ಉದಾಹರಣೆ ತಗೊಂಡ್ರೆ ಎಷ್ಟು ನಾವು ಮುಂದುವರೆದಿದ್ದೀವಿ ಸಮುದಾಯದ ಭಾಗವಹಿಸುವಿಕೆ. ಜನ ನೀರು ಅಂತಂದ್ರೆ ಅದು ನಮ್ದು ಆಸ್ತಿ, ಭೂಮಿ ಅಂದ್ರೆ ನಮ್ದು ಆಸ್ತಿ ಅಂತ ತಿಳ್ಕೊಂಡಿದ್ದವರು ಇವತ್ತು ನೀರಿನ ಪ್ರಾಬ್ಲಮ್ ಹಳ್ಳಿ ಹಳ್ಳಿಗಳಲ್ಲಿ, ನಗರ ನಗರಗಳಲ್ಲಿ ಆಗ್ತಾ ಇರೋದ್ರಿಂದ ಅವರ ಭಾಗವಹಿಸುವಿಕೆ ಮಟ್ಟ ತುಂಬಾ ಹೆಚ್ಚಾಗಿದೆ ಇವಾಗ.
ಹೌದು.
ಮೊದ್ಲು ಪ್ರಶ್ನೆನೆ ಮಾಡ್ತಾ ಇರ್ಲಿಲ್ಲ, ಇವಾಗ ಪ್ರಶ್ನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಮ್ಮ J J M Jal Jeevan Mission ತಗೊಂಡ್ರು ಕೂಡ ಪ್ರತಿ ಮನೆಗೆ ಹನಿ ಹನಿ ನೀರು ಲಭ್ಯ ಆಗ್ಬೇಕು ಅಂತ ಏನ್ ಕೇಂದ್ರ ಸರ್ಕಾರದ ಒಂದು ಧ್ಯೇಯವಾಕ್ಯ ಇದೆ, ಅದನ್ನ ಆಚರಣೆ ಜನಗಳಿಂದಾನೇ ಆಗ್ತಾ ಇದೆ. ಬಹಳ ಒಂದು ಆತರ ಕಾರ್ಯಕ್ರಮಗಳಿಗೆ ಚೆನ್ನಾಗಿ ಪ್ರಗತಿ ಆಗ್ತಾ ಇದೆ. ಮತ್ತೆ ಗಿಡ ಮರಗಳು ಪುನಶ್ಚೇತನ ಆಗ್ತಾ ಇದೆ. ಸಾಕಷ್ಟು ಗೌರ್ಮೆಂಟ್, ಎನ್ ಜಿ ಒಗಳು, ಜನಗಳು ಭಾಗವಹಿಸಿ ಗಿಡ ನೆಡುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹ್ಮ್
ಗಿಡ ಮರಗಳು ನೆಡೋದ್ರಿಂದಾನೇ ಮಳೆ ಬರುತ್ತೆ, ಅದರಿಂದ ನೀರಿನ ಪುನಶ್ಚೇತನ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಮುಖ್ಯವಾಗಿ ಇನ್ನೊಂದೆರಡು ಕಾರ್ಯಕ್ರಮಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ಬೇಕು.
ಹ್ಮ್ ಹ್ಮ್
ಏನಪ್ಪ ಚರ್ಚೆ ಮಾಡ್ಬೇಕಂದ್ರೆ, ಕಾರ್ಬನ್ ಕ್ರೆಡಿಟ್ ಅಂತ ಹೇಳ್ತೀವಿ, ಇಂಗಾಲದ ಹೊರ ಸೂಸುವಿಕೆ.
ಹ್ಮ್ ಹ್ಮ್
ಇದರಿಂದ ಏನಾಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ, ನೀರು ತುಂಬಾ ಕಲುಷಿತ ಆಗ್ತಾ ಇದೆ. ನಾನೊಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಈಗ ಭತ್ತ ಬೆಳೀತಾ ಇದ್ದಾರೆ ನಮ್ ರೈತರೆಲ್ಲ, ಸಿಕ್ಕಾಪಟ್ಟೆ ಭತ್ತ ಬೆಳೀತಾರೆ.
ಹ್ಮ್
ಯಾಕಂದ್ರೆ ಇದು ಗ್ರಾಮೀಣ ಪ್ರದೇಶಕ್ಕೆ ಹೋಗೋದ್ರಿಂದ ಕೆಲವು ಉದಾಹರಣೆ ಅದ್ರ ಬಗ್ಗೆ ಮಾತಾಡಿದ್ರೆ ಜನಕ್ಕೆ ಚೆನ್ನಾಗಿ ಅರ್ಥ ಆಗುತ್ತೆ.
ಹೌದು.
ಒಂದ್ ಕೆಜಿ ಅಕ್ಕಿನ ನೀವು ಅಥವಾ ಭತ್ತನ ಬೆಳಿಬೇಕು ಅಂತಂದ್ರೆ, ಒಂದ್ ಕೆಜಿ ಅದ ಅಕ್ಕಿಯಾಗಿ ಮಾರ್ಪಾಡ್ ಆಗ್ಬೇಕು ಅಂದ್ರೆ ನೂರು ಗ್ರಾಮ್ ಮೀಥೇನ್ ನ ಹೊರಸೂಸುತ್ತೆ.
ಹ್ಮ್
ಅಂದ್ರೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಮತ್ತೆ ಅದೇ ರೀತಿ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ನಾವು ಭತ್ತ ಬೆಳಿತೀವಿ ಅಂದ್ರೆ ಒಂದು ದಿನಕ್ಕೆ ಒಂದು ಪಾಯಿಂಟ್ ಮೂರು ಕೆಜಿಯಷ್ಟು ಮೀಥೇನ್ ನ ನಾವು ಆಚೆ ಬಿಡ್ತಾ ಇದೀವಿ.
ಹ್ಮ್
ಈ ಮೀಥೇನು, ಇಂಗಾಲದ ಡೈಆಕ್ಸೈಡ್ ಎಲ್ಲ ಏನಪ್ಪಾ ಅಂತಂದ್ರೆ ಗ್ರೀನ್ ಗ್ಯಾಸ್ ಅಂತ ಹೇಳ್ತೀವಿ, ಅಂದ್ರೆ ಹಸಿರು ಅನಿಲಗಳು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ವಾತಾವರಣದನ್ನ ಕಲುಷಿತಗೊಳಿಸುವುದು ಮತ್ತೆ ನಮ್ಮ ಒಂದು ಏನು ಟೆಂಪರೇಚರ್ ಅಂತ ಹೇಳ್ತೀವಿ, ಉಷ್ಣಾಂಶನ ಹೆಚ್ಚು ಮಾಡ್ಲಿಕ್ಕೆ ಕೊಡುಗೆಯನ್ನ ಕೊಡುವಂತ ಗ್ಯಾಸ್ಗಳಿವೆ. ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಸರ್ಕಾರ ಆಧುನಿಕ ಪದ್ಧತಿಗಳನ್ನ ಬೆಳೆಸಿ ಭತ್ತ ಬೆಳೀರಿ ಅಂತ ಹೇಳ್ತಾರೆ, ಎಸ್ ಆರ್ ಐ ಪದ್ಧತಿಲಿ ಭತ್ತ ಬೆಳೀರಿ ಅಂತಾರೆ.
ಹ್ಮ್
ನೀರ್ನ ಕಡಿಮೆ ಬಳಸಿ ನಾವು ಅಷ್ಟೇ ಪ್ರಮಾಣದ ಭತ್ತವನ್ನ ಬೆಳೀಬಹುದು. ಸೊ ಆ ನಿಟ್ಟಿನಲ್ಲಿ ಈ ತರ ಎಲ್ಲ ವಿಚಾರಗಳನ್ನ ನಾವು ನೋಡಿದಾಗ ತುಂಬಾ ಅನುಕೂಲ ಆಗ್ತಾ ಇದೆ. ಕಾರ್ಬನ್ ಫುಟ್ ಪ್ರಿಂಟ್ ನ ನಾವು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಕಾರ್ಬನ್ ಫುಟ್ ಪ್ರಿಂಟ್ ಅಂದ್ರೆ ಏನಪ್ಪಾ ಅಂತಂದ್ರೆ, ಈ ತರ ನಾವ್ ಏನ್ ಕೆಲಸಗಳನ್ನ ಮಾಡ್ತಾ ಇದೀವಿ, ನಾವು ಮಾಡುವ ಕೆಲಸಗಳಿಂದ ಉತ್ಪನ್ನ ಆಗುವ ಹಸಿರು ಅಣುಗಳಿಗೆ, ಅನಿಲಗಳಿಗೆ ನಾವು ಅನುವು ಮಾಡ್ಕೊಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಆ ಕಾರ್ಬನ್ ಫುಟ್ ಪ್ರಿಂಟ್ ನ ನಾವ್ ಎಷ್ಟು ಕಡಿಮೆ ಮಾಡ್ಕೊಳ್ತೀವಿ ಅಷ್ಟು ನಮ್ಮ ಒಂದು ಪರಿಸರಕ್ಕಾಗ್ಲಿ ಅಥವಾ ನಮ್ಮ ಪ್ರಕೃತಿಗಾಗ್ಲಿ ನಮ್ಮ ದೇಶಕ್ಕಾಗ್ಲಿ ಮುಂದಿನ ದಿನಗಳಲ್ಲಿ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಯಾವ್ದ್ರಿಂದ ಕೊಡುಗೆಗಳಪ್ಪ ಅಂದ್ರೆ, ಈ ವಿಶ್ವ ಜಲ ದಿನದ ಒಂದು ಆಚರಣೆಗಳಿಂದ ಪ್ರಪಂಚಾದ್ಯಂತ ಚರ್ಚೆಗಳು ನಡೆದು ಬೇರೆ ಬೇರೆ ದೇಶಗಳಲ್ಲಿ ಮತ್ತೆ ಯು ಎನ್ ಅಲ್ಲಿ ಚರ್ಚೆಗಳಾಗಿ ಈ ಎಲ್ಲಾ ಪ್ರಗತಿಯನ್ನ ನಾವು ಸಾಧಿಸ್ಲಿಕ್ಕೆ ಹೊಸ ಹೊಸ ಕಾರ್ಯಕ್ರಮ ತಗೊಂಡ್ಬರ್ಲಿಕ್ಕೆ ಅನುವು ಮಾಡ್ತೇವೆ.
ಹ್ಮ್ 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 ಸರ್, ಅದೇ ರೀತಿ ಈಗ ನಾವು ಈ ಒಂದು ನೀರಿನ ಬಳಕೆ ಮತ್ತು ಮಿತ ಬಳಕೆ ಮಾಡೋದಾದ್ರೆ, ಈಗ ಗ್ರಾಮೀಣ ಪ್ರದೇಶದಲ್ಲಿರ್ಬೋದು ಅಥವಾ ನಗರ ಪ್ರದೇಶದಲ್ಲಿರ್ಬೋದು, ಈ ಒಂದು ನೀರಿನ ಬಳಕೆಯನ್ನು ಹೇಗೆ ಮಾಡಬೇಕು ಸರ್?
ಸೊ ಇದು ಒಂದು ಒಳ್ಳೆ ಕ್ವಶನ್. ಇವತ್ತಿನ ಜೀವನಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರುವಂತ ಪ್ರಶ್ನೆ ಮತ್ತೆ ಅನುಸರಿಸಬೇಕಾದಂತ ಒಂದು ಕೆಲವು ವಿಚಾರಗಳನ್ನ ನಾವು ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲೂ ಕೂಡ ನಾನು ಒಂದೆರಡು ಎಕ್ಸಾಂಪಲ್ ಕೊಟ್ಟು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ, ಇದು ಸ್ವಲ್ಪ ಜನಕ್ಕೆ ಅರ್ಥ ಆಗೋಬೇಕು.
ಹ್ಮ್ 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 ಹೌದು.
ಯಾಕಂದ್ರೆ ಇವಾಗ ನಮ್ಮ ಯೂತ್ಸ್ ಎಲ್ಲ ಬಹಳ ಜೀನ್ಸ್ ಪ್ಯಾಂಟ್ ಹಾಕ್ಲಿಕ್ಕೆ ಬಹಳ ಇಷ್ಟಪಡ್ತಾರೆ. ಸೊ ಒಂದು ಸಂಶೋಧನೆ ಅಮೆರಿಕನ್ ಗೌರ್ಮೆಂಟ್ ಅಥವಾ ಬೇರೆ ಬೇರೆ ಗೌರ್ಮೆಂಟ್ ಅಥವಾ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮಾಡಿರುವಂತ ಒಂದು ಸಂಶೋಧನೆ ಪ್ರಕಾರ ಅಂದ್ರೆ ಎರಡು ಜೀನ್ಸ್ ಪ್ಯಾಂಟ್ ತಯಾರಾಗ್ಬೇಕಾದ್ರೆ ಸುಮಾರು ಒಂದು ಹತ್ತು ಸಾವಿರ ಲೀಟರ್ ನೀರ್ ಖರ್ಚಾಗುತ್ತೆ. ಅಂದ್ರೆ ನಾನು ಇದನ್ನ ಸ್ವಲ್ಪ ಕನ್ವರ್ಟ್ ಮಾಡಿ ಹೇಳಿಕ್ ಇಷ್ಟಪಡ್ತೀನಿ.
ಹ್ಮ್
ಅಂದಾಜು ಒಬ್ಬ ವ್ಯಕ್ತಿ ಆರು ವರ್ಷ ಕುಡಿಯಕ್ ಬಳಸುವಂತ ನೀರನ್ನು ನಾವು ಎರಡು ಜೀನ್ಸ್ ಪ್ಯಾಂಟ್ ಮಾಡ್ಲಿಕ್ಕೆ ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ನಾವು ಎಲ್ಲಿ ನೀರ್ನ ಖರ್ಚು ಮಾಡ್ತಾ ಇದೀವಿ, ಹೇಗೆ ನೀರು ವೇಸ್ಟ್ ಆಗ್ತಾ ಇದೆ ಅಂತ ಯೋಚನೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮತ್ತು ಒಂದು ಒಂದೂವರೆ ಕೆಜಿ ಎರಡು ಕೆಜಿ ಭತ್ತ ಬೆಳೆದ್ರೆ ಒಂದ್ ಕೆಜಿ ಅಕ್ಕಿ ಆಗುತ್ತೆ. ಈ ಒಂದು ಕೆಜಿ ಅಕ್ಕಿ ತಯಾರಿಕೆ ನಮ್ಗೆ ಎಂಟ್ನೂರು ಲೀಟರ್ ನೀರ್ ಬೇಕು.
ಹ್ಮ್
ಒಂದ್ ಕೆಜಿ ರಾಗಿ, ನಮ್ ಭಾಗದಲ್ಲೆಲ್ಲ H D Kote ಭಾಗದಲ್ಲೆಲ್ಲ ರಾಗಿ ಬೆಳೀತಾರೆ ಜಾಸ್ತಿ.
ಹೌದು ಸರ್.
ಒಂದ್ ಕೆಜಿ ರಾಗಿ ಬೆಳಿಲಿಕ್ಕೆ ಇನ್ನೂರ್ ಮೂವತ್ತು ಲೀಟರ್ ನೀರ್ ಬೇಕು. ಒಂದು ಕೆಜಿ ಆಲೂಗೆಡ್ಡೆ ಬೆಳಿಲಿಕ್ಕೆ ನೂರ್ ಮೂವತ್ತು ಲೀಟರ್ ನೀರಿನ ಅವಶ್ಯಕತೆ ಇದೆ. ಸೊ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಎಷ್ಟು ನೀರು ಅವಶ್ಯಕತೆ ಇದೆ, ನಾವು ಇದೇ ರೀತಿ ನಾವು ನೀರ್ನ ಬಳಸ್ತಾ ಇದ್ರೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ.
ಹ್ಮ್ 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 ಹ್ಮ್
ಈಗ ನಮ್ಮ H D Kote ಒಂದು ಉದಾಹರಣೆ ನೆನ್ನೆ ನೋಡ್ತಾ ಇದ್ದೆ ಒಂದು ಪೇಪರ್ ನಾನು, almost nineteen point eight metre depth ಅಲ್ಲಿ ಇದೆ ಏನು ನಮ್ಮ ground water.
ಹೌದು.
Actually average is five metre. ಐದ್ ಮೀಟರ್ಗಿಂತ ನಾವ್ ಎಲ್ಲೇ ಕೆಳಗಡೆ ಹೋದ್ರುವೆ ಆ ನೀರು ಕುಡಿಲಿಕ್ಕೆ ಅಷ್ಟು ಯೋಗ್ಯವಾಗಿರೋದಿಲ್ಲ. ಈಗ ಕೆಲವು ಸರ್ಕಾರದ ಯೋಜನೆಗಳಿಂದ ಎರಡ್ ಸಾವಿರದ ಹದ್ನಾಲ್ಕರಿಂದ ಇಪ್ಪತ್ತ್ ಮೂರವರೆಗೆ ಅನಾಲಿಸಿಸ್ ತೆಗೆದ್ರೆ H D Kote ಹತ್ತೊಂಬತ್ತು ಪಾಯಿಂಟ್ ಎಂಟರಿಂದ ಹದ್ನಾಲ್ಕು ಪಾಯಿಂಟ್ ಐದಕ್ಕೆ ಬಂದಿದೆ ಈಗ.
ಹ್ಮ್ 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 ಹ್ಮ್
ಆದ್ರೆ ಇನ್ನೂ ಒಂಬತ್ತು ಮೀಟ್ರು ನಾವು ಸ್ವಲ್ಪ ಡೇಂಜರ್ ಪರಿಸ್ಥಿತಿಲೇ ಇದೀವಿ.
ಹ್ಮ್
ಸೊ ಅದರಿಂದ ಸ್ವಲ್ಪ ಜನ ಯೋಚನೆ ಮಾಡಿ ನೀರನ್ನ ಬಳಸ್ಬೇಕಾಗುತ್ತೆ.
ಹ್ಮ್
ಮತ್ತೆ ಎರಡನೇದು, ಸಿಹಿ ನೀರಿನ ಲಭ್ಯತೆ ಕಡಿಮೆ ಇದೆ, ಆದ್ರೆ ಅವಶ್ಯಕತೆ ಜಾಸ್ತಿ ಆಗ್ತಾ ಇದೆ. ನೀರಿನ ಲಭ್ಯತೆ ನಾನು ಅವಾಗ್ಲೇ ಪ್ರಾರಂಭದಲ್ಲಿ ಹೇಳ್ದಂಗೆ ಬರೀ ಮೂರ್ ಪರ್ಸೆಂಟ್ ಇರೋದು, ಆದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಗೆ ಸಿಹಿ ನೀರಿನ ಲಭ್ಯತೆ ಬರೀ ಜನಸಂಖ್ಯೆ ಅಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ಜಾಸ್ತಿ ಆಗ್ತಾ ಇದೆ, ಕಾರ್ಖಾನೆಗಳು ಜಾಸ್ತಿ ಆಗ್ತಾ ಇದೆ, ಫುಡ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಜಾನುವಾರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಇದಕ್ಕೆಲ್ಲ ಸಿಹಿ ನೀರು ಬಹಳ ಮುಖ್ಯ ಆಗಿರೋದ್ರಿಂದ ನಾವು ಸರಿಯಾದ ರೀತಿಲಿ ನೀರಿನ ಲಭ್ಯತೆಯ ಆಧಾರದ ಮೇಲೆ ನಾವು ಯೋಜನೆಗಳನ್ನ ರೂಪಿಸ್ಬೇಕು.
ಹ್ಮ್
ಕಿವಿ ಮಾತು ಅಂದ್ರೂ ಪರವಾಗಿಲ್ಲ, ನೀರಿನ ಲಭ್ಯತೆ ಆಧಾರದ ಮೇಲೆ ನಾವು ಅದನ್ನು ಬಳಸ್ಬೇಕಾಗುತ್ತೆ.
ಹ್ಮ್ ಹ್ಮ್
ಎಷ್ಟು ಮಿತವಾಗಿ ಬಳಸ್ತೀವೋ ಅದರಿಂದ ನಮ್ಮ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ.
ಹೌದು.
ಸೊ ತುಂಬಾ ಜನಗಳಲ್ಲಿ ನೀರಂತಂದ್ರೆ ಬೋರ್ವೆಲ್ ಬಂತು ಮೂರ್ ಇಂಚ್ ಬಂತಂದ್ರೆ ಅದು ಏನೋ ನಮ್ದು ಆಸ್ತಿ ಬಂತು ಅಂದಂಗ ಆಗ್ತದೆ.
ಹೌದು ಸರ್.
ಸೊ ದಯವಿಟ್ಟು ನೀರ್ನ ಜನ ಏನ್ ತಿಳ್ಕೊಬೇಕಂದ್ರೆ ಅದು ಸಮುದಾಯದ ಆಸ್ತಿ, ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಅಂತ. ಯಾವ ಪರಿಸ್ಥಿತಿ ಬರುತ್ತೆ ಅಂದ್ರೆ ಇಡೀ ಹಳ್ಳಿಲಿ ಯಾರ ಮನೇಲೂ ನೀರೇ ಇಲ್ಲ ಅಂತಂದಾಗ ತುಂಬಾನೇ ಒಂದು ಕಷ್ಟ ಆಗುವಂತ ಒಂದು ಪರಿಸ್ಥಿತಿ ಬಂದಾಗ ಯಾರು ಬೋರ್ವೆಲ್ ನೀರ್ ಬರ್ತದೆ ಅದು ಎಲ್ಲರೂ ಬಂದ್ಬಿಡ್ತಾರೆ ಅವಾಗ.
ಹ್ಮ್
ನೀವು ಕೊಡಲ್ಲ ಅಂತ ಹೇಳಕ್ಕಾಗಲ್ಲ, ಕೊಡಲ್ಲ ಅಂದ್ರೆ ಗಲಾಟೆಗಳಾಗ್ತದೆ.
ಹೌದು ಸರ್, ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನೀರನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಸ್ಬೇಕು.
ಹ್ಮ್
ಮತ್ತೆ ಹೆಚ್ಚಿನಾಗಿ ನೀರಿನ ಬಳಕೆ ಅದು ಯಾರದೇ ಆಗಿರ್ಲಿ, ಅದು ಸಾರ್ವಜನಿಕ ನಳ ಇರ್ಬೋದು ಅಥವಾ ಒಂದು ಹೋಟೆಲ್ ಇರ್ಬೋದು, ಶೌಚಾಲಯದಲ್ಲಿ ಇರ್ಬೋದು, ನೀರು ಪೋಲಾಗ್ತಾ ಇದ್ರೆ ಯಾರೋ ಬೆನ್ನಲ್ಲಿ ತಿರುಗಿಸಿದಾರೆ ನಾನೇ ತಿರುಗಿಸ್ಬೇಕು ಅನ್ನೋ ಮನೋಭಾವನೆಯನ್ನ ಬಿಟ್ಟು ನಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಮಾಡ್ಕೊಂಡು ಅದು ನೀರ್ ಪೋಲಾಗ್ತಾ ಇದೆ ಅನ್ನೋ ಒಂದೇ ಉದ್ದೇಶದಿಂದ ಅದು ಟ್ಯಾಪ್ ನ ಕ್ಲೋಸ್ ಮಾಡುವಂತ ಕೆಲಸ ಮಾಡ್ಬೇಕು. ನೀರ್ ಎಲ್ಲಿ ಪೋಲಾಗ್ತಾ ಇದೆ ಅದನ್ನ ನಿಲ್ಸುವಂತ ಕೆಲಸ ಮಾಡ್ಬೇಕು. ಜನ ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಬಹಳ ಕಷ್ಟ ಆಗ್ತದೆ. ಮತ್ತೆ ಮುಖ್ಯವಾಗಿ ನೀರಿನ ಬಳಕೆ ಮತ್ತು ಮಹತ್ವ ಏನಪ್ಪಾ ಅಂತಂದ್ರೆ ಮಳೆ ನೀರನ್ನ ಸಂರಕ್ಷಣೆ ಮಾಡ್ಬೇಕು. ಪ್ರತಿಯೊಬ್ರು ಮಳೆ ರಕ್ಷಣೆ ಮಳೆ ನೀರನ್ನ ಸಂರಕ್ಷಣೆ ಮಾಡಿ ಅದನ್ನ ಬಳಸ್ಕೋಬೇಕು. ಸಾಧ್ಯವಾದಷ್ಟು ಅದನ್ನ ಅಂತರ್ಜಲನ ಪುನಶ್ಚೇತನಗೊಳಿಸ್ಲಿಕ್ಕೆ ಬಳಸ್ಬೇಕು. ಎಲ್ಲಿ ನೀರ್ನ ನಾವು ಬಳಸ್ಲಿಕ್ಕಾಗಲ್ಲ ಅದನ್ನ ಅಟ್ಲೀಸ್ಟ್ ಭೂಮಿಯಲ್ಲಿ ಬಿಟ್ಟು ಇಂಗಿಸಿ ಅದನ್ನ ನಾವು ಅಂತರ್ಜಲನ ಪುನಶ್ಚೇತನ ಮಾಡ್ಲಿಕ್ಕೆ ಕೂಡ ನಾವು ಕೆಲಸವನ್ನ ಮಾಡ್ಬೇಕಾಗುತ್ತೆ. ಮತ್ತೆ ಪ್ರತಿ ಮನೆಗೂ ಮನೆ ಕೊಯ್ಲನ್ನ ಇನ್ ಮುಂದಿನ ದಿನಗಳಲ್ಲಿ ಮಾಡಿಸ್ಕೊಂಡ್ರೆ ಯಾರೇ ಹೊಸದಾಗಿ ಮನೆಗಳನ್ನ ಕಟ್ಟಿದ್ರು ಸೊ ಅವ್ರ ಮನೆಗೆ ಬೇಕಾದಂತ ನೀರ್ನ ಒಂದ್ ವರ್ಷಕ್ಕೆ ಎಷ್ಟು ನೀರ್ ಬೇಕೋ ಅದನ್ನ ಅವರೇ ಸಂಗ್ರಹಣ ಮಾಡ್ತಾರೆ. ಯಾಕಂದ್ರೆ ಪ್ರಪಂಚದಲ್ಲಿ ನೀವ್ ಎಲ್ಲೇ ಹೋದ್ರುನುವೆ ಮಳೆ ನೀರಿಗಿಂತ ಶುದ್ಧವಾದ ನೀರು ನಮ್ಗೆ ಎಲ್ಲೂ ಸಿಕ್ಕೋದಿಲ್ಲ. ಅದರಲ್ಲಿ ಯಾವುದೇ ರೀತಿಯ ಒಂದು ಕೆಮಿಕಲ್ ಇರಲ್ಲ, ಏನು ಇರಲ್ಲ, ಬಹಳ ಸ್ವೀಟ್ ಆಗಿರುತ್ತೆ. ಮಂಜುಗೆಡ್ಡೆ ಬಿಟ್ರೆ ನೆಕ್ಸ್ಟ್ ಶುದ್ಧವಾದ ನೀರು ಅಂದ್ರೆ ಮಳೆ ನೀರು. ಆ ಮಳೆ ನೀರ್ನೇ ಸರಿಯಾದ ರೀತಿಯಲ್ಲಿ ನಾವು ಸಂರಕ್ಷಣೆ ಮಾಡಿ ಇಟ್ಕೊಂಡ್ರೆ ಒಂದ್ ವರ್ಷಕ್ಕೆ ಬೇಕಾದಷ್ಟು ನೀರ್ನ, ಕುಡಿಯುವ ನೀರು, ಅಡಿಗೆ ನೀರ್ನ ಅವ್ರು ಅದರಲ್ಲೇ ಬಳಸ್ಕೊಂಡು, ಆ ನಿಟ್ಟಿನಲ್ಲಿ ಅವರು ಆದಷ್ಟು ನೀರಿನ ಮಹತ್ವ, ನೀರಿನ ಅವಶ್ಯಕತೆ ಇದನ್ನ ಜನಗಳು ಅರಿತುಕೊಂಡು ಬಹಳ ಮಿತವಾಗಿ ಹಿತವಾಗಿ ನೀರನ್ನ ಬೆಳೆಸಿದ್ರೆ ತುಂಬಾ ಒಳ್ಳೇದು. ಪ್ರತಿ ಗ್ರಾಮದಲ್ಲೂ ಇದನ್ನ ಅನುಸರಿಸಬೇಕು.
ಸರ್, ಅದೇ ರೀತಿ ಈ ಜಲಮಾಲಿನ್ಯದ ಬಗ್ಗೆ ಸ್ವಲ್ಪ ನಮ್ಮ ಸಮುದಾಯಕ್ಕೆ ಮತ್ತು ಸಾರ್ವಜನಿಕರಿಗೆ ತಾವು ತಿಳಿಸ್ಬೋದಾ ಸರ್?
ಈಗ ಬಹಳ ಸ್ವಲ್ಪ ಹಳ್ಳಿಗಳಲ್ಲಿ ಇದು ಸ್ವಲ್ಪ ಅಷ್ಟು ಇಲ್ಲ, ಬಟ್ ನಗರ ಪ್ರದೇಶದಲ್ಲಿ ನೋಡಿದಾಗ ಇವತ್ತು ಜಲ ಮಾಲಿನ್ಯ ಎಷ್ಟು ಕಲುಷಿತಗೊಂಡಿದೆ ಅಂದ್ರೆ, ನಾನು ಮತ್ತೆ ಮಾತಾಡ್ಬೇಕು ಅಂದ್ರೆ ಮಾಲಿನ್ಯ ಅಂತಂದ್ರೆ ಬರೀ ನಾವು ಕೊಳಕು ನೀರನ್ನು ಬಿಟ್ರೆ ಮಾತ್ರ ಮಾಲಿನ್ಯ ಅಂತಲ್ಲ. ನಾವು ಎಲ್ಲಿಂದ ನೀರ್ ತರ್ತಾ ಇದೀವಿ, ಎಲ್ಲಿಂದ ಕುಡಿತಾ ಇದೀವಿ, ಆ ನೀರಿನ ಮೂಲ ಏನು, ಆ ನೀರ್ ಎಷ್ಟು ಚೆನ್ನಾಗಿದೆ, ಅದು ಕುಡಿಯಕ್ಕೆ ಯೋಗ್ಯ ಇದೆಯಾ, ಇದೆಲ್ಲ ವಿಚಾರಗಳು ಬರ್ತದೆ. ಈಗ ನಾವು ಹದ್ನಾಲ್ಕು ಪಾಯಿಂಟ್ ಐದು ಮೀಟರ್ ಆಳದಿಂದ ನೀರ್ನ ತೆಗಿತಾ ಇದೀವಿ ಅಂದ್ರೆ ಅದು ಕಲುಷಿತವಾಗಿದೆಯಾ, ಯಾವ ಯಾವ ಒಂದು ಬೇಡದಿರ್ತಕ್ಕಂತ ರಾಸಾಯನಿಕಗಳು ಆ ನೀರಿನಲ್ಲಿದಾವೆ, ಮತ್ತೆ ಜೈವಿಕ ಕೀಟಗಳು ಅದರಲ್ಲಿ ಇದಾವೆ, ಇದೆಲ್ಲ ನಾವು ಆಲೋಚನೆಯನ್ನ ಮಾಡ್ಬೇಕಾಗುತ್ತೆ. ಸೊ ಅದರಿಂದ ಸ್ವಲ್ಪ ಇದ್ರ ಬಗ್ಗೆ ನಮ್ಮ ಜನಗಳು ಕೊಡ್ಬೇಕು. ಎಸ್ಪೆಷಲಿ ಈ ಬೂದು ನೀರು ಮತ್ತು ಕಪ್ಪು ನೀರು ಅಂತ ಹೇಳ್ತೀವಿ. ಈ ಬೂದು ನೀರು ಅಂತಂದ್ರೆ ಮನೆಯಲ್ಲಿ ಬರ್ತಕ್ಕಂತ ಕೆಲವು ಮನೆ ಕೆಲಸದಿಂದ ಬರ್ತಕ್ಕಂಥದ್ದು. ಉದಾಹರಣೆಗೆ ಬಟ್ಟೆ ತೊಳೆಯೋದಿರ್ಬೋದು, ಪಾತ್ರೆ ತೊಳೆಯೋದಿರ್ಬೋದು, ಕೈ ತೊಳೆಯೋದಿರ್ಬೋದು, ಕಾಲ್ ತೊಳೆಯೋದಿರ್ಬೋದು. ಸೊ ಈ ನೀರ್ಗಳು ಏನಿದೆ ಇದನ್ನ ತೆಗೆದು ಡ್ರೈನೇಜ್ ಬಿಟ್ಬಿಡ್ತಾ ಇದೀವಿ ನಾವು.
ಹೌದು.
ಸೊ ಇದರಲ್ಲಿ ಏನ್ ಅಂತ ಹಾರ್ಮ್ಫುಲ್ ಆಗುವಂತ ಕೆಮಿಕಲ್ಗಳೇನು ಇಲ್ಲದೆ ಇರೋದ್ರಿಂದ ಸಾಧ್ಯವಾದಷ್ಟು ಈ ನೀರ್ನ ಮನೆಯ ಕೈತೋಟಕ್ಕೋ ಅಥವಾ ಬೇರೆ ಯಾವ್ದಾದ್ರು ಮರುಬಳಕೆಗೆ ನಾವು ಬಳಸ್ಕೊಂಡ್ರೆ ಒಂದು ಸಮರ್ಪಕವಾದ ಉಪಯೋಗನೂ ಆಗುತ್ತೆ, ಮಾಲಿನ್ಯನೂ ಕೂಡ ನಿಯಂತ್ರಣ ಆಗುತ್ತೆ.
ಹ್ಮ್ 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 ಹೌದು.
ಈ ನೀರ್ನೆಲ್ಲ ತೆಗೆದು ಡ್ರೈನೇಜ್ ಬಿಟ್ಟು ಊರಿನ ಕೆರೆ ತುಂಬಿಕೊಂಡ್ರೆ ಕೆರೆ ಎಲ್ಲ ಕಲುಷಿತ ಆಗುತ್ತೆ, ಜಲ ಮಾಲಿನ್ಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಕೆರೆಯಿಂದ ಹಳ್ಳ, ಹಳ್ಳದಿಂದ ನದಿ, ನದಿಯಿಂದ ಸಮುದ್ರ, ಹೀಗೆ ಪ್ರತಿಯೊಂದು ನೀರಿನ ಒಂದು ಮೂಲ ಸ್ತರಗಳು ಏನಾಗುತ್ತೆ, ಮಾಲಿನ್ಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಳಕೆಯನ್ನ ನಾವು ಹಿತಮಿತವಾಗಿ ಮಾಡಬೇಕು.
ಹೌದು.
ಮತ್ತೆ ಬಳಸಿದ್ರು ಅದನ್ನ ಸರಿಯಾದ ರೀತಿಯಲ್ಲಿ ವಿಲೇವಾರಿನೂ ಕೂಡ ಮಾಡ್ಬೇಕು. ಅದನ್ನ ಎಲ್ಲಿ ಅಂದ್ರೆ ಇಲ್ಲಿ ಎಸೆಯುವುದು ಈ ಕೆಲಸಗಳನ್ನ ನಾವು ಮಾಡಬಾರ್ದು.
ಹ್ಮ್
ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ನ ಮಿತವಾಗಿ ಬಳಸ್ಬೇಕು, ಬಳಸದೇ ಇದ್ರೆ ತುಂಬಾ ಒಳ್ಳೇದು. ಮತ್ತೆ ಕ್ರಿಮಿನಾಶಕ ಮತ್ತೆ ರಾಸಾಯನಿಕ ಗೊಬ್ಬರಗಳು ಕೂಡ ತುಂಬಾನೇ ಜಲಮಾಲಿನ್ಯಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತದೆ.
ಓಕೆ ಓಕೆ
ಸೊ ಈಗ ಬೆಳೆ ಜಾಸ್ತಿ ಬೆಳಿಬೇಕು ಅಂದ್ಬಿಟ್ಟು ಏನ್ ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು, ಅದೇ ಆ ಕ್ರಿಮಿನಾಶಕ ತಗೊಳ್ಳೋದು, ಅದೇನ ಅದ ಬಾಟ್ಲು ತಕೊಂಡೋಗಿ ಎಲ್ಲಂದ್ರೆ ಅಲ್ಲಿ ನೀರಲ್ಲಿ ಇಟ್ಟಿದ್ದಲ್ಲ ಅದು ಬಿಡೋದು. ನಾವು ಹಳ್ಳಿಲಂತೂ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಇದೆಲ್ಲ ಹಳ್ಳಿಲಿ ಸ್ವಲ್ಪ ತಿದ್ದುಪಡಿ ಮಾಡ್ಕೋಬೇಕು, ಅದನ್ನ ಸರಿಯಾದ ರೀತಿಲಿ ವಿಲೇವಾರಿ ಮಾಡ್ಬೇಕು.
ಓಕೆ.
ನೀರ್ ಹರಿದೆ ಅಂತ ಅಂದ್ಬಿಟ್ಟು ಇವರು ಅದ್ಬಿಟ್ಟು ಅದನ್ನ ತೊಳೆದ್ರೆ ಎಲ್ಲೋ ಒಂದು ಯಾವ್ದೋ ಒಂದು ಮೀನ್ಗೋ ಇಲ್ಲಾಂದ್ರೆ ಯಾವ್ದೋ ಒಂದು ಜಂತುಗೋ ಸಮಸ್ಯೆ ಆಗ್ತದೆ.
ಹ್ಮ್ ಹೌದು.
ಸೊ ಅದರಿಂದ ಯಾಕಂದ್ರೆ ಪರಿಸರ ಅಂದ್ರೆ ನಾವೆಲ್ಲ ಬದುಕ್ತಾ ಇದೀವಿ, ಬರೀ ಮನುಷ್ಯ ಮಾತ್ರ ಇಲ್ಲ. ಸೊ ಎಲ್ಲರೂ ಬದುಕ್ಬೇಕಾಗಿರೋದ್ರಿಂದ ನಾವು ತೊಂದರೆ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಈಗ ಹಳ್ಳಿಗಳಲ್ಲಾಗ್ಲಿ ಇನ್ನೊಂದ್ ಕಡೆ ನೋಡ್ತಾ ಇರ್ತೀವಿ ನಾವು, ರೋಡಲ್ಲೆಲ್ಲ ಓಡಾಡ್ಬೇಕಾದ್ರೆ ಈ ಮಳೆ ಬಂದಾಗ ರೋಡ್ ಎಲ್ಲ ಕಲರ್ ಕಲರ್ ಕಾಣಿಸ್ತಾ ಇರುತ್ತೆ.
ಹ್ಮ್ ಹೌದು ಹೌದು.
ಈ oil, waste oil, engine oil ಇರ್ಬೋದು ಅಥವಾ ವೆಹಿಕಲ್ ಆಯಿಲ್ ಅಲ್ಲಿ ಎಲ್ಲಿ ಬೇಕಂದ್ರೆ ಅಲ್ಲಿ ಚೆಲ್ಬಿಡ್ತಾರೆ. ಸೊ ಇದನ್ನೆಲ್ಲ ಹಂಗ್ ಮಾಡ್ಬಾರ್ದು. ಇದನ್ನ ಈ ಸೂಕ್ತವಾದ ನಿರ್ವಹಣೆ ಮಾಡ್ಬೇಕು. ಪ್ರತಿ ಗ್ರಾಮ ಪಂಚಾಯತಿಲಿ ಹೆಂಗ್ ನಿರ್ವಹಣೆ ಮಾಡ್ಬೇಕು, ಅದಕ್ಕೊಂದ್ ಜಾಗ ಕೊಟ್ಟಿದ್ದಾರೆ, ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ಯಾವ್ದೇ ಕಾರಣಕ್ಕೂ ನೀರಿನ ಮೂಲಗಳಿಗೆ ಅದನ್ನ ಹಾಕುವಂತಹದ್ದು, ರೋಡ್ ಮೇಲೆ ಚೆಲ್ಲುವಂತಹದ್ದು, ಗಟಾರ್ಗಳಿಗೆ ಹಾಕುವಂತ ಕೆಲಸವನ್ನ ಮಾಡ್ಬಾರ್ದು.
ಹ್ಮ್
ಇದೆಲ್ಲ ಮಾಡೋದ್ರಿಂದ ಏನಾಗತ್ತಂದ್ರೆ ತುಂಬಾ ನಮ್ಗೆ ನಮ್ಗೆ ವಾಪಸ್ ಬರುತ್ತೆ. ಅದು ಕರ್ಮ ವಾಪಸ್ ಬರುತ್ತೆ ಅಂತಾರಲ್ಲ, ನಾವ್ ಮಾಡಿದ ಕರ್ಮ ನಮ್ಗೆ ವಾಪಸ್ ಬರುತ್ತೆ.
ಹೌದು.
ನಾವೇ ಆ ತೊಂದ್ರೆನ ಅನುಭವಿಸ್ಬೇಕಾಗುತ್ತೆ, ನಮ್ಮ ಮಕ್ಕಳು ಅನುಭವಿಸ್ಬೇಕಾಗುತ್ತೆ.
ಖಂಡಿತ.
ಮತ್ ಮನೇಲಿ ಸಾಧ್ಯವಾದಷ್ಟು ಏನ್ ಸೋಪ್ ಬಳಸ್ತೀವಿ, ತುಂಬಾ ಕಷ್ಟ ಗ್ರಾಮೀಣ ಪ್ರದೇಶದಲ್ಲಿ ಪಾಪ.
ಹ್ಮ್ ಹ್ಮ್
ಆದ್ರೂ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ಈ ಫಾಸ್ಫೇಟ್ ಕಡಿಮೆ ಇರುವಂತ ಸೋಪ್ಗಳನ್ನ ಬಳಸಿದ್ರೆ ತುಂಬಾ ಒಳ್ಳೇದು. ಜಲ ಮಾಲಿನ್ಯನ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಓ
ಮತ್ತೆ ಶೌಚಾಲಯದಲ್ಲಿ ನೀರನ್ನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಬಳಸಿದ್ರೆ ಒಳ್ಳೇದು.
ಖಂಡಿತ ಖಂಡಿತ ಸರ್.
ನೀರಿದೆ ಅಂದ್ಬಿಟ್ಟು ಬಕೆಟ್ ಗಟ್ಟಲೆ ಸುರಿದ್ರೆ ಅದು ಏನಾಗುತ್ತೆ, ಅದು ಇಲ್ಲ ಬೂದು ನೀರಾಗುತ್ತೆ, ಇಲ್ಲ ಕಪ್ಪು ನೀರಾಗುತ್ತೆ.
ಹ್ಮ್ ಹ್ಮ್ ಹೌದು ಸರ್, ಹೌದು.
ಅದೇನಾಗುತ್ತೆ, ವಾಪಸ್ ವಾತಾವರಣಕ್ಕೆ ನಮ್ಗೆ ಬರುತ್ತೆ.
ಖಂಡಿತ
ಎಷ್ಟು ಅವಶ್ಯಕತೆ ಇದೆ ಅಷ್ಟು ನೀರು ಶೌಚಾಲಯದಲ್ಲಿ ಬಳಸಿದ್ರೆ ನಾವು ಬೂದು ನೀರು ಮತ್ತು ಕಪ್ಪು ನೀರಿನ ಪ್ರಮಾಣನ ಕಡಿಮೆ ಮಾಡ್ಬೋದು.
ಖಂಡಿತ ಸರ್.
ಸೊ ಅದರಿಂದ ನಾವು ಜಲ ಮಾಲಿನ್ಯನ ನಿಯಂತ್ರಣ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಓಕೆ, ಈ ಒಂದು ವಿಶ್ವ ಜಲ ದಿನದ ಕುರಿತು ಸಾಕಷ್ಟು ಮಾಹಿತಿಗಳು ಮತ್ತು ಒಳ್ಳೆ ಅಂಶಗಳನ್ನು ತಾವು ತಿಳಿಸ್ತೀರಿ ಸರ್. ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಈ ಒಂದು ವಿಶ್ವ ಜಲ ದಿನದ ಪ್ರಯುಕ್ತ ತಮ್ಮ ಒಂದು ಸಂದೇಶ ಏನು ಸರ್?
ನನ್ನ ಪ್ರಕಾರ ಒಂದು ಎರಡು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದೇನಪ್ಪಾ ಅಂತಂದ್ರೆ, ನೀರು ಉಚಿತ ಅಲ್ಲ, water is not free. So ಇದನ್ನ ಪ್ರತಿಯೊಬ್ರುವೇ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು ನನ್ನ ಲೆಕ್ಕದಲ್ಲಿ.
ಖಂಡಿತ.
ಯಾಕಂತಂದ್ರೆ ಈಗ ನೋಡಿ, ಸಿಟಿಗಳಲ್ಲಿ ನೀರಿಗೆ ಕರ ಹಾಕೋದ್ರಿಂದ ಅಲ್ಲಿ ಸರಿಯಾದ ರೀತಿಲಿ ಬಳಸ್ಕೋತಾರೆ ಮತ್ತೆ ಮೀಟರ್ನ ಆಫ್ ಮಾಡ್ತಾರೆ.
ಹ್ಮ್ ಹೌದು.
ಸೊ ಇವಾಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚೆಗೆ ಸರ್ಕಾರ ಏನು ಜಲ್ ಜೀವನ್ ಮಿಷನ್ ಅಲ್ಲಿ ಮೀಟರ್ ಅಳವಡಿಸೋದು ಮತ್ತೆ ಕರ ಹಾಕ್ತಾ ಇರೋದ್ರಿಂದ ಸಾಕಷ್ಟು ಪ್ರತಿರೋಧ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಯಾಕೆ ಅದು ಜನ ಅರ್ಥ ಮಾಡ್ಕೋಬೇಕು, ಅದನ್ನ ಹಾಕೋದ್ರಿಂದ ಜನಕ್ಕೆ ಜವಾಬ್ದಾರಿ ಜಾಸ್ತಿ ಬರುತ್ತೆ ಅಷ್ಟೇನೆ, ನೀರಿನ ಬಗ್ಗೆ ಕಾಳಜಿ ಬರುತ್ತೆ, ಜವಾಬ್ದಾರಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಜನ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ನೀರು ಉಚಿತ ಅಲ್ಲ, ನೀರು ನೈಸರ್ಗಿಕವಾಗಿ ದೇವ್ರು ಕೊಟ್ಟಿರೋದು, ಅದನ್ನ ನಾವು ಬಹಳ ಮಿತವಾಗಿ ಸದ್ಬಳಕೆ ಮಾಡ್ಕೋಬೇಕು, ಅದನ್ನ ಸರಿಯಾದ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ಬಳಸ್ಕೊಳ್ಬೇಕು.
ಹ್ಮ್ ಹ್ಮ್
ಇದು ಒಂದು ಸಂದೇಶ ಇದೆ.
ಹ್ಮ್ ಹ್ಮ್
ಮತ್ತೆ ಎರಡನೇ ಸಂದೇಶ ನಂದೇನಪ್ಪಾ ಅಂದ್ರೆ, ಮುಂದಿನ ಪೀಳಿಗೆಗೆ ನಾವು ನೀರನ್ನ ಉಳಿಸೋದು ತುಂಬಾ ಮುಖ್ಯ.
ಹೌದು ಸರ್.
ಈಗ ನಾವು ಚೆನ್ನಾಗಿದ್ದೀವಿ ಅಂತ ತಿಳ್ಕೊಂಡು ಇದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾರೋ ನಮ್ಮ ತಾತ ಅಜ್ಜ ನೆಟ್ಟ ಮಾವಿನ ಮರಗಳು ಇವತ್ತು ನಾವು ತಿಂತಾ ಇದೀವಿ, ಅವತ್ತು ಅವ್ರು ಸ್ವಾರ್ಥ ಇಲ್ಲದೆ ನೆಟ್ಟಿದ್ರಿಂದ ಇವತ್ತು ನಮ್ಗೆ ಅನುಕೂಲ ಆಗ್ತಾ ಇದೆ.
ಹ್ಮ್ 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 ಹೌದು ಸರ್.
ಸೊ ಹಾಗೇನೆ ಇವತ್ತು ನಾವು ಏನು ಉಳಿಸ್ತೀವಿ, ಅದು ಮಳೆ ನೀರಿರ್ಬೋದು ಅಥವಾ ಬೇರೆ ಯಾವುದೇ ರೂಪದಲ್ಲಿ ಬಂದಂತ ನೀರುಗಳನ್ನ ನಾವು ಭೂಮಿಲಿ ಎಷ್ಟು ಇಂಗಿಸ್ತೀವಿ, ಉಳಿಸ್ತೀವಿ, ಅದು ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ತದೆ.
ಹ್ಮ್ Okay sir.
ಇವತ್ತು ಎಲ್ಲ ತಂದೆ ತಾಯಿಗಳು ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ಏನೋ ಆಸ್ತಿ ಮಾಡೋದು, ಬ್ಯಾಂಕ್ ಅಲ್ಲಿ ದುಡ್ಡಿಡೋದೆಲ್ಲ ಮಾಡ್ತಾರೆ. ಹಂಗ್ ಮಾಡಿದ್ರೆ ತಾನೇ ಬ್ಯಾಂಕಿಂಗ್ ದುಡ್ಡು ತೆಗಿಬೋದು.
ಹ್ಮ್ ಹ್ಮ್ ಹೌದು ಸರ್.
ಸೊ ಅದೇ ರೀತಿ ನೀರನ್ನ ಭೂಮಿಯಲ್ಲಿ ಇಂಗಿಸಿ ಸಂರಕ್ಷಿಸಿ ಇಟ್ರೆ ತಾನೇ ನಾವು ಮುಂದಿನ ದಿನಗಳಲ್ಲಿ ತೆಗಿಬೋದು ಅದನ್ನ ವಾಪಸ್ಸು.
ಸರ್ ಖಂಡಿತ ಸರ್.
ನಾವ್ ಇಂಗಿಸ್ದೆ ಅದನ್ನ ಹಾಳ್ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಸೊ ಇದೆರಡನ್ನ ಕೆಲಸವನ್ನ ನಮ್ಮ ಜನ ಅರಿತುಕೊಂಡು ಮುಂದಿನ ದಿನದಲ್ಲಿ ಮಾಡಿದ್ರೆ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಇದರಿಂದ ಅವರು ಕೂಡ ಪ್ರಪಂಚಕ್ಕೆ ಒಂದು ಒಳ್ಳೆ ಉತ್ತಮವಾದ ಕೊಡುಗೆಯನ್ನ ಕೊಡ್ತಾರೆ.
ಖಂಡಿತ.
ಪ್ರತಿಯೊಬ್ಬರು ಸಹಕಾರ ಇದರಲ್ಲಿ ಬಹಳ ಮುಖ್ಯ.
ತುಂಬ ಧನ್ಯವಾದಗಳು ಸರ್. ಸಾಕಷ್ಟು ಮಾಹಿತಿಗಳನ್ನು ಈ ಒಂದು ವಿಶ್ವ ಜಲ ದಿನದ ಪ್ರಯುಕ್ತ ಸಮುದಾಯಕ್ಕೆ ಒಂದು ನೀರಿನ ಬಳಕೆ ಇರ್ಬೋದು ಮತ್ತು ಈ ಒಂದು ಜಲ ದಿನಾಚರಣೆಯ ಒಂದು ಹಿನ್ನೆಲೆ ಮತ್ತು ಮಹತ್ವದ ಕುರಿತು ನಮ್ಮ ಸಮುದಾಯದ ಜನತೆಗೆ ಸಾಕಷ್ಟು ವಿಚಾರಗಳು ಮತ್ತು ಒಂದು ಸಂದೇಶಗಳನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ವಿಶ್ವ ಜಲದಿನದ ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಯೂನಿಸೆಫ್ ಮತ್ತು ವಾಸ್ ಕಾರ್ಯಕ್ರಮದ ಸೀನಿಯರ್ ಕನ್ಸಲ್ಟೆಂಟ್ ಆದ ಶ್ರೀಯುತ ಶ್ರೀಕಂಠಮೂರ್ತಿರವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಾವು ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.